ಸೋತಿರೋ ರೆಕಾರ್ಡ್ಸೇ ಇಲ್ಲ, ಪ್ರತಿ ಫೈಟ್ ಕೂಡ ಗೆದ್ದಿರೋದೆ. ಬಟ್ ಈ ಸಲ ಸಲಾರ್ ಆದಿಪುರುಷ್ ನಂತರ ಪ್ರಭಾಸ್ ಗೆಲ್ತರ ನೋಡ್ಬೇಕು. ಗೊತ್ತು, ಈ ಟ್ರೈಲರ್ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ. ಈ ವಿಡಿಯೋ ನೋಡಿ ಸ್ವಲ್ಪ ಸಿಂಪಲ್ ಆಗಿ ಅಡ್ರೆಸ್ ಮಾಡಿದ್ದೀನಿ. ಸೊ ಇನ್ಯಾಕ್ತಡ, Kalki two eight nine eight A D ಇದರ ಟ್ರೈಲರ್ ರಿವ್ಯೂ ನೋಡ್ಕೊ ಬಂದ್ಬಿಡೋಣ. ಹಿಂದೂ ಪುರಾಣ ಪುಣ್ಯಕಥೆಗಳ ಪ್ರಕಾರ ವಿಷ್ಣುವಿನ ಹತ್ತನೆಯ ಅವತಾರ Kalki. ಕಲಿಯುಗದ ಅಂತ್ಯಕ್ಕೆ ಹುಟ್ಟೋನು ಅಥವಾ ಇವನ ಹುಟ್ಟಿನಿಂದನೇ ಇವನಿಂದನೇ ಕಲಿಯುಗ ಎಂಡ್ ಆಗೋದು. ಇದೊಂದು ಹೊಸ ಜಾನರ್ ಸಿನಿಮಾ, ಮೈಥೋ ಸೈಫೈ ಫಿಲಂ. ಇದು nagaswin ಅವರು ಡೈರೆಕ್ಟ್ ಮಾಡಿ ತುಂಬಾ ಹ್ಯೂಜ್ ಕಾಸ್ಟಿಂಗ್ ಇರುವಂತ ಮೂವಿ. prabhas, amitabhbachchan, deepikapadukone, Disha Patani, kamalhaasan ಹಾಗೂ ಹಲವಾರು ದೊಡ್ಡ ದೊಡ್ಡ ಸ್ಟಾರ್ ಹೆಸರುಗಳೇ ಕೇಳ್ಬರುತ್ತೆ. ಬ್ರಹ್ಮಾನಂದಂ ಕೂಡ ಸೇರಿ ಹಲವಾರು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ಗಳು ಕೂಡ ಈ ಫಿಲಮ್ ಅಲ್ಲಿ ಇದೆ. ಮೊದಲು ಕಾಶಿ ಅನ್ನೋ ಒಂದು ನೇಮ್ನ ಕೇಳ್ತೀವಿ, ಅದೇ first and the last city of the world. Shambhala ಅನ್ನೋ ಇನ್ನೊಂದು ಪ್ಲೇಸ್ ಹೆಸರು ಕೂಡ ಕೇಳ್ತೀವಿ. ಅದರ ಮೇನ್ ಆಗಿ ಕಾಂಪ್ಲೆಕ್ಸ್ ಅಲ್ಲಿ ಇರುವಂತ ಜನಗಳಿಗೆ ಎಲ್ಲರೂ ಅಗೇನ್ಸ್ಟ್ ಆಗಿ ಇರ್ತಾರೆ. ಆದ್ರೆ ಅವರು ಕೊಡೋ ಯೂನಿಟ್ಸ್ ಇಂದ ಅವ್ರ ಕಡೆ ಕೆಲವರು ಕೆಲಸ ಮಾಡ್ಬೋದು. ಇಲ್ಲಿ ಯೂನಿಟ್ಸ್ ಅಂದ್ರೆ ಫ್ಯೂಚರ್ಲಿ ಯೂಸ್ ಮಾಡುವಂತ ಮನಿ ಬದಲಾಗಿ ಯೂಸ್ ಮಾಡುವಂತ ಒಂದು ವ್ಯಾಲ್ಯೂ. ಕಾಂಪ್ಲೆಕ್ಸ್ ಅಲ್ಲಿ ಇರುವಂತ ಜನ ಮಿಕ್ಕಿದವ್ರನ್ನೆಲ್ಲ ರೂಲ್ ಮಾಡ್ತಾ ಇರ್ತಾರೆ. ಕಾಂಪ್ಲೆಕ್ಸ್ ಒಂದು ಸ್ವರ್ಗದ ತರ. ಅಲ್ಲೂ ಕೂಡ ಎಂಟ್ನೂರು ವರ್ಷಗಳ ನಂತರ ಕೂಡ upper class, lower class, middle class ಎಲ್ಲವೂ ಇರ್ತವೆ ಅಂತ ತೋರಿಸಿದ್ದಾರೆ. ಆರ್ ಸಾವಿರ ವರ್ಷಕ್ಕೂ ಮುಂಚೆ ಕಾಣಿಸ್ಕೊಂಡಿದ್ದಂತ ಪವರ್, ಕಳ್ಕೊಂಡಿದ್ದಂತ ಪವರ್ ಈಗ ಮತ್ತೆ ಕಾಣಿಸ್ಕೊತಾ ಇದೆ ಅಶ್ವತ್ಥಾಮನಿಗೆ. ಇನ್ನು ಹುಟ್ಟದೇ ಇರುವಂತ ಮಗುನ ರಕ್ಷಣೆ ಮಾಡುವಂತ ಕೆಲಸದಲ್ಲಿ ಅಶ್ವತ್ಥಾಮ ಬ್ಯುಸಿ ಇರ್ತಾನೆ. ಅದಕ್ಕೆ ಸಾಥ್ ಕೊಡ್ತಾ ಇರೋದು ದೀಪಿಕಾ. ಯಾಕಂದ್ರೆ ಆ ಮಗು ಇರೋದೇ ದೀಪಿಕಾ ಹೊಟ್ಟೆಯಲ್ಲಿ. ನನಗನ್ಸಿದ್ದು ಆ ಮಗುನೇ Kalki. ಕಮಲ್ ಹಾಸನ್ ಇಲ್ಲೊಂದು ಮೈನ್ ವಿಲನ್ ಪಾತ್ರದಲ್ಲಿ ಕಾಣಿಸ್ಕೊತಿದ್ದಾರೆ. ಅವ್ರನ್ನ ಕೊನೆಗೆ ತೋರಿಸಿದ್ದಾರೆ ಕಮಲ್ ಹಾಸನ್ ಅಂತ ಕಂಡಿಡಿಯಕ್ಕೂ ಆಗೋದಿಲ್ಲ. ಒಂದು ಕಡೆ ಅಶ್ವತ್ಥಾಮ ಆ ಮಗುನ ಕಾಪಾಡ್ಬೇಕು ಅಂತ ಅವನದ್ದೇ ಆದಂತ ಒಂದು ಮಿಷನ್ ಅಲ್ಲಿದ್ರೆ, ಇನ್ನೊಂದ್ ಕಡೆ ಭೈರವ ಪಾತ್ರದಲ್ಲಿ ಇರುವಂತ ಪ್ರಭಾಸ್ ಯೂನಿಟ್ಸ್ ಕೊಟ್ರೆ ಯಾರ ಕಡೆ ಬೇಕಾದ್ರೂ ಕೆಲಸ ಮಾಡ್ತಾನೆ, ದೀಪಿಕಾನ ಕರ್ಕೊಂಡು ಹೋಗ್ಬೇಕು ಅಂತ ಇರ್ತಾನೆ. ಇಲ್ಲಿ ಸಾಕಷ್ಟು ಫೈಟ್ಗಳಿರ್ತವೆ, ಕಾನ್ಫ್ಲಿಕ್ಟ್ಸ್ ಗಳಿರ್ತವೆ. ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರದ್ದೇ ಆದಂತ ಕ್ಯಾರೆಕ್ಟರ್ ಆರ್ಕ್ ಇರುತ್ತೆ. ಆ ನೇಚರ್ ಬಿಟ್ಟು ಆಚೆ ಬರೋದಿಲ್ಲ. ಇದೇ ಈ ಮೂವಿಯ ಪ್ಲಸ್ ಪಾಯಿಂಟ್ ಕೂಡ ಆಗಿರುತ್ತೆ. ಯಾಕಂದ್ರೆ ಪ್ರತಿಯೊಂದು ಮೂವಿಗೂ ಕ್ಯಾರೆಕ್ಟರ್ ಆರ್ಕ್ ಅನ್ನೋದು ತುಂಬಾನೇ ಆ್ಯಡ್ ಆಗುತ್ತೆ, ತುಂಬಾನೇ ಅಡಿಷನಲ್ ರಿಸೋರ್ಸ್ ಆಗಿ ಕೆಲಸ ಮಾಡುತ್ತೆ. ಅದು ಈ ಸಿನಿಮಾದಲ್ಲಿ ಇಷ್ಟೊಂದು ಕ್ಯಾರೆಕ್ಟರ್ಸ್ ಇರೋದ್ರಿಂದ, ಪ್ರತಿಯೊಬ್ಬರು ಒಳ್ಳೆ ನಟರಾಗಿರೋದ್ರಿಂದ ಕ್ಯಾರೆಕ್ಟರ್ ಆರ್ಕ್ ಅನ್ನೋದು ಈ ಮೂವಿಗೆ ತುಂಬಾನೇ ಆ್ಯಡ್ ಆಗುತ್ತೆ. ಹಾಗೆ ಇದೊಂದು ಯೂನಿವರ್ಸ್ಗೆ ಸೇರ್ತಿರೋದ್ರಿಂದ ಇನ್ನೂ ಒಂದಷ್ಟು ಬೇರೆ ಬೇರೆ ಕಲಾವಿದರು ಕೂಡ ಆಡ್ ಆಗ್ಬೋದು. ಇಲ್ಲಿ ಬಿ ಜಿ ಎಂ ತುಂಬಾನೇ ಮ್ಯಾಟರ್ ಆಗುತ್ತೆ. ಇದೊಂದು ಫ್ಯೂಚರ್ ಅಲ್ಲಿ ನಡೀತಿರುವಂತ ಮೂವಿ, ಹಾಗೆ ಮೈಥಾಲಜಿಗೂ ಕೂಡ ಕನೆಕ್ಷನ್ ಇದೆ. ಅದರಿಂದ ಆ ಸ್ಟನ್ನಿಂಗ್ ಆಗಿರುವಂತ ವಿಜುವಲ್ಸ್ಗೆ ಮ್ಯೂಸಿಕ್ ತುಂಬಾನೇ ಮ್ಯಾಟರ್ ಆಗುತ್ತೆ. ಅದನ್ನ ಇಲ್ಲಿ ಸಖತ್ತಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಮ್ಯೂಸಿಕಲ್ ವಾಯ್ಸ್ ಹಾಗೆ ವಿಜುವಲ್ ವಾಯ್ಸ್. ಇನ್ನು ವಿಜುವಲ್ಸ್ ಬಗ್ಗೆ ಸಪರೇಟ್ ಆಗಿ ಮಾತಾಡ್ಬೇಕಂದ್ರೆ ಮೈಂಡ್ ಬ್ಲೋಯಿಂಗ್ ಅಂತಾನೆ ಹೇಳ್ಬೋದು. ಒಂದು ಬೇರೆದೇ ಪ್ರಪಂಚನ ಕ್ರಿಯೇಟ್ ಮಾಡಬೇಕು, ತೋರಿಸ್ಬೇಕು, ಅದನ್ನ first of all director explain ಮಾಡಬೇಕು ಅಂದ್ರೆ ತುಂಬಾ ಕಷ್ಟ. ಅಷ್ಟು ಕಷ್ಟ ಇದ್ರು ಇಷ್ಟು ನೀಟಾಗಿ ಎಕ್ಸಿಕ್ಯೂಟ್ ಮಾಡಿ ಒಂದು ಬಿಗ್ ಚಾಲೆಂಜ್ ನ ದಾಟ್ಕೊಂಡು ರಿಲೀಸ್ಗೂ ಕೂಡ ರೆಡಿ ಆಗಿದ್ದಾರೆ. ಒಂದು ಸಫಿಸ್ಟಿಕೇಟೆಡ್ ಆಗಿ ಕ್ರಿಯೇಟ್ ಮಾಡಿ ಪ್ರೆಸೆಂಟ್ ಮಾಡೋದು ತುಂಬಾನೇ ಕಷ್ಟ. ಅದನ್ನ ನೀಟಾಗಿ ಮಾಡಿದ್ದಾರೆ ಅಂತ ಈ ಟ್ರೈಲರ್ ನೋಡಿದ್ರೇನೆ ಗೊತ್ತಾಗ್ತಾ ಇದೆ. V F X, cinematography, lighting ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ. ಅದ್ರ ಬಗ್ಗೆ ಡೀಪ್ ಆಗಿ ಗೊತ್ತಿರ್ಬೇಕು ಅಂತ ಏನಿಲ್ಲ, ನೀವು ಸಿನಿಮಾಗಳನ್ನ ಎಂಜಾಯ್ ಮಾಡ್ತೀರಾ, ಟ್ರೈಲರ್ಸ್ ಗಳನ್ನ ನೋಡ್ತೀರಾ ಅಂದ್ರೆ ಆರಾಮಾಗಿ ಗೊತ್ತಾಗ್ಬಿಡುತ್ತೆ ಈ ಶಾಟ್ ಚೆನ್ನಾಗಿದೆ, ಈ ಲೈಟಿಂಗ್ ಚೆನ್ನಾಗಿದೆ ಅಂತ. Almost orange, brownish, desert type ಅಲ್ಲಿ ಕಾಣಿಸುತ್ತೆ. ಇದರಿಂದನೇ ಡ್ಯೂನ್ ಸಿನಿಮಾದ ತರ ಯಾವುದೇ ಸಿನಿಮಾ ಇದ್ರು ಅವೆಲ್ಲವೂ ಕೂಡ ನೆನಪಾಗುತ್ತೆ. ಹಾಗೆ ಇವ್ರು ಹಾಕೋ ಕಾಸ್ಟ್ಯೂಮ್ಸ್ ಇಂದ ಮ್ಯಾಡ್ ಮ್ಯಾಕ್ಸ್ ಅಂತ ಮೂವಿಗಳು ಕೂಡ ನೆನಪಾಗುತ್ತೆ. ಹೋಲೋಗ್ರಾಮ್ ಅನ್ನೋ ಒಂದು ಕಾನ್ಸೆಪ್ಟ್ ಈಗಾಗ್ಲೇ ಚಾಲ್ತಿಯಲ್ಲಿ ಇರೋದ್ರಿಂದ, ಅಟ್ಲೀಸ್ಟ್ ಮಾತಾಡೋದ್ರಿಂದ ಫ್ಯೂಚರ್ ಅಲ್ಲಿ ಇದಾಗ್ಲೇ ಬಂದಿರುತ್ತೆ, ಹಾಗೆ ಯೂಸ್ ಮಾಡ್ತಿರ್ತಾರೆ ಅಂತ ತೋರಿಸಿದ್ದಾರೆ. ಇದೊಂದು ಥಾಟ್ಫುಲ್ ಆಗಿ, ಕ್ರಿಯೇಟಿವ್ ಆಗಿ, ಮೈಂಡ್ಫುಲ್ ಆಗಿ ಬರ್ತಿರುವಂತ ಕೆಲವೊಂದು ಎಲಿಮೆಂಟ್ಸ್. ಇದನ್ನ ಅಶ್ವಿನಿ ದತ್ ಅವರು ಪ್ರೊಡ್ಯೂಸ್ ಮಾಡಿ ವೈಜಯಂತಿ ಮೂವೀಸ್ ಬ್ಯಾನರ್ ಅಂಡರ್ಲಿ ಬರ್ತಾ ಇದೆ. ಇದೊಂದು ಪ್ಯಾನ್ ಇಂಡಿಯಾ ಮೂವಿ ಆಗಿರೋದ್ರಿಂದ ಕನ್ನಡದಲ್ಲಿ ಕೂಡ ಬರುತ್ತೆ. ಕನ್ನಡದಲ್ಲಿ ಡಬ್ಬಿಂಗ್ ಸಕ್ಕತ್ತಾಗಿದೆ ಟ್ರೈಲರ್ ಅಲ್ಲಿ. ದೀಪಿಕಾ ಪಡುಕೋಣೆ ಅವರು ಕೂಡ ಡಬ್ಬಿಂಗ್ ಮಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ ಕನ್ನಡದಲ್ಲಿ, ಕಾದ್ ನೋಡ್ಬೇಕು. ಇದೊಂದು interesting trailer. Over all movie ಕೂಡ ಇಷ್ಟೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇದು ಯೂನಿವರ್ಸ್ಗೆ ಸೇರಿ ಇದು ಪಾರ್ಟ್ ಒನ್ ಆಗಿರೋದ್ರಿಂದ ಇದರಲ್ಲಿ ಅಷ್ಟಾಗಿ ಡೀಪ್ ಆಗಿ ಹೋಗ್ದೇನೆ ಮೊದಲು ಆ ಪ್ರಪಂಚನ ಇಂಟ್ರೊಡ್ಯೂಸ್ ಮಾಡೋದು, ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡೋದು, ಹಾಗೆ ಕ್ಯಾರೆಕ್ಟರ್ಗೆ ಇರುವಂತ ಕಾನ್ಫ್ಲಿಕ್ಟ್ಸ್ಗಳನ್ನ ತೋರಿಸೋದು ಫಸ್ಟ್ ಪಾರ್ಟ್ ಆಗಿರುತ್ತೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ ಮೂವಿ ಬಂದ್ಮೇಲೆ. ಹಾಗೆ ಇದಕ್ಕೂ ಮುಂಚೆ ಬಂದಿದ್ದಂತ ಬಿ ಅಂಡ್ ಬಿ ಸೀರೀಸ್ನ ರಿವ್ಯೂ ಮಾಡಿದೀವಿ, ಅದನ್ನು ಕೂಡ ಪ್ಲಗ್ ಇನ್ ಮಾಡ್ತೀನಿ. ಅದರಿಂದನೂ ಕೂಡ ಕೆಲವೊಂದು ಎಲಿಮೆಂಟ್ಸ್ಗಳು ಇಲ್ಲಿ ಸೇರಿಸಿದ್ದೀನಿ. ಇದಿಷ್ಟಾಗಿತ್ತು Kalki two eight nine eight ಏಡಿಯ trailer review. B and B ಕಡೆ ಹೋಗೋಣ ಬನ್ನಿ.
First of all hats off ಹೇಳಬೇಕು ಆನಿಮೇಟೆಡ್ ವರ್ಕ್ಸ್ನ ಮಾಡಿರೋರ್ಗೆ ಆ್ಯಂಡ್ ಡೈರೆಕ್ಟರ್ಗೂ ಕೂಡ. ಈ ಥರ ಪ್ರಮೋಷನ್ಸ್ನ ಮಾಡಿರೋದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ. ಆ್ಯಂಡ್ ನಾನು ಕೂಡ ಫಸ್ಟ್ ಟೈಮ್ ಆನಿಮೇಟೆಡ್ ಸೀರೀಸ್ನ ನೋಡಿದ್ದು. ಈಗ ಡೈರೆಕ್ಟ್ ಸೀರೀಸ್ ಕಡೆ ಬರೋಣ. ಬಿಟ್ಟಿರೋದು ಎರಡು ಎಪಿಸೋಡ್ಸ್, ಬಟ್ ನನ್ಗನ್ಸಿದ್ದು ಇನ್ನೂ ಬೇಕಿತ್ತು ಅಂತ. ಆ ರೀತಿ ಆನಿಮೇಟೆಡ್ ಸೀರೀಸ್ನ ಕ್ರಿಯೇಟ್ ಮಾಡಿದ್ದಾರೆ. ಫಸ್ಟ್ ಎಪಿಸೋಡಲ್ಲಿ Bhairava introduction and Bujji introduction and meet ಕೂಡ ಆಗ್ತಾರೆ. ಅದು ಹೇಗೆ ಅಂತ ನೀವು ಸೀರೀಸಲ್ಲೇ ನೋಡಬೇಕು.
నా దగ్గర ఒక ఐడియా ఉంది ముసలోడా. ఒక్కసారి బైక్ కొన్నాక బౌంటీ మే బౌంటీ పడతా, ఆ తర్వాత కాంప్లెక్స్.
ಬುಜ್ಜಿ ಒಂದು ಎ ಐ ರೋಬೋಸ್ಟಿಕ್, ಅದು ಅದರ ಪ್ರಮೋಷನ್ಗೆ ವೇಟ್ ಮಾಡ್ತಿರುತ್ತೆ. ಆದ್ರೆ ಅಲ್ಲಿ ನಡೆಯೋದೇ ಬೇರೆ. ಬುಜ್ಜಿ ಕನೆಕ್ಷನ್ ಮಿಸ್ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಲ್ಯಾಂಡ್ ಆಗುತ್ತೆ. ಅದು ಭೈರವನ ಮೀಟ್ ಮಾಡೋದು ಒಂದು ಸ್ಕ್ರಾಪ್ ಗ್ಯಾರೇಜ್ ಅಲ್ಲಿ. ಇಬ್ರು ಸೇರಿ ಒಂದ್ ಕಾರ್ನ ರೆಡಿ ಮಾಡ್ತಾರೆ, ಅದೇ ಬುಜ್ಜಿ ಕಾರ್. ನೀವು ಇಂಟ್ರೊಡಕ್ಷನ್ ಗ್ಲಿಮ್ಸ್ ಅಲ್ಲಿ ನೋಡಿರ್ತೀರಾ ಅದೇ ಕಾರ್. ಅದರ ಪಾರ್ಟ್ಸ್ ನ ಹುಡುಕಿ ಮ್ಯಾಚ್ ಆಗೋ ತರ ಕಾರ್ನ ರೆಡಿ ಮಾಡ್ತಾರೆ. ಅಲ್ಲಿ ಸ್ವಲ್ಪ ಜಗಳ, ಬಾಂಡಿಂಗ್ ಎರಡು ಕೂಡ ಇರುತ್ತೆ. ಲಾಸ್ಟ್ ಅಲ್ಲಿ ಇಬ್ರು ಸೇರಿ ವರ್ಕ್ ಮಾಡೋಣ, ಪಾರ್ಟ್ನರ್ ಆಗೋಣ ಅಂತ ಹೇಳಿ ಎಪಿಸೋಡ್ಸ್ ಕಂಪ್ಲೀಟ್ ಆಗುತ್ತೆ. ಇದರ ಕಂಟಿನ್ಯೂ ಎಪಿಸೋಡ್ಸ್ ಗಳು ಸಿನಿಮಾ ಬಂದ್ಮೇಲೆ ಬರುತ್ತೆ ಅಂತ ಡೈರೆಕ್ಟರ್ ಹೇಳಿದ್ದಾರೆ.
నీకు ఇంపాసిబుల్ ఏమో, నాకు కాదు.
అయితే ఇంకెందుకు వెయిటింగ్?
ಸ್ಟ್ರೀಮ್ ಆಗ್ತಾ ಇದೆ ಅಮೆಝಾನ್ ಪ್ರೈಮ್ ಅಲ್ಲಿ. ಮೂರು ಲ್ಯಾಂಗ್ವೇಜಸ್ ಜೊತೆಗೆ ಕನ್ನಡ ಲ್ಯಾಂಗ್ವೇಜ್ ಸ್ವಲ್ಪ ದಿನದಲ್ಲೇ ಆಡ್ ಆಗುತ್ತೆ. ಅಂಡ್ ಸಿನಿಮಾ ಇದೇ ಜೂನ್ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನನಗೆ ಈ ಆನಿಮೇಟೆಡ್ ಸೀರೀಸ್ ಇಂದ ಸಿನಿಮಾ ಮೇಲೆ ಇರೋ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ನೋಡೋಣ ಸಿನಿಮಾ ಬರ್ಲಿ, ಯಾವ ರೀತಿ ಕ್ರಿಯೇಟ್ ಮಾಡಿದ್ದಾರೆ Kalki two eight two nine ಏಡಿನ. All the best ಹೇಳೋಣ ಸಿನಿಮಾ ತಂಡಕ್ಕೆ. ಇದಿಷ್ಟಾಗಿತ್ತು ಇವತ್ತಿನ ಈ ಆನಿಮೇಟೆಡ್ ಸೀರೀಸ್ ರಿವ್ಯೂ.
ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.